ಇಂದಿನಿಂದ ಹದಿನಾರನೇ ವಿಧಾನಮಂಡಲ ಮುಂಗಾರು ಅಧಿವೇಶನ. ಮೂಡ ವಾಲ್ಮೀಕಿ ಅಸ್ತ್ರದೊಂದಿಗೆ ಮೈತ್ರಿ ಪಕ್ಷಗಳು ಸಜ್ಜು, ವಿಪಕ್ಷಗಳಿಗೆ ತಕ್ಕ ಉತ್ತರ ನೀಡಲು ಜೋಡೆತ್ತುಗಳು ರೆಡಿ. ಮೂಡ ಹಗರಣದ ವಿಚಾರಣೆಗೆ ದಿಢೀರ್ ನ್ಯಾಯಾಂಗ ಸಮಿತಿ ನೇಮಕ. ನಿವೃತ್ತ ನ್ಯಾಯಮೂರ್ತಿ ಪಿಎನ್ ದೇಸಾಯಿ ನೇತೃತ್ವ. ಆರು ತಿಂಗಳಲ್ಲಿ ವರದಿ ಸಲ್ಲಿಕೆಗೆ ಸರ್ಕಾರದಿಂದ ಸೂಚನೆ. ತಮಿಳುನಾಡಿಗೆ ಒಂದು ಟಿಎಂಸಿ ಬದಲು ನಿತ್ಯ ಎಂಟು ಸಾವಿರ ಕ್ಯೂಸೆಕ್ ಕಾವೇರಿ ನೀರು. ರಾಜ್ಯದ ಸರ್ವಪಕ್ಷ ಸಭೆಯಲ್ಲಿ ತೀರ್ಮಾನ. ಕಾವೇರಿ ಪ್ರಾಧಿಕಾರಕ್ಕೆ ಮೇಲ್ಮನವಿಗೆ ನಿರ್ಧಾರ. ಮೋದಿಗೆ ಹತ್ತು ಕೋಟಿ ಎಕ್ಸ್ ಫಾಲೋವರ್ಸ್. ಹೊಸ ದಾಖಲೆ ಬರೆದ ಪ್ರಧಾನಿ ನರೇಂದ್ರ ಮೋದಿ. ಹತ್ತು ಕೋಟಿ ಹಿಂಬಾಲಕರಿರುವ ವಿಶ್ವದ ಮೊದಲ ನಾಯಕ ನಮೋ. ಅಲ್ಕರಾಜ್ಗೆ ಮತ್ತೊಮ್ಮೆ ವಿಂಬಲ್ಡನ್ ಕಿರೀಟ. ನಾಲ್ಕನೇ ಗ್ರ್ಯಾಂಡ್ ಸ್ಲಾಮ್ ಮುಡಿಗೇರಿಸಿಕೊಂಡ ಸ್ಪೇನ್ ಚಾಂಪಿಯನ್. ಫೈನಲ್ನಲ್ಲಿ ಜೊಕೋವಿಕ್ಗೆ ಮತ್ತೆ ನಿರಾಸೆ.